Pranesh Paryatane ಚಾನೆಲ್ನ ಕಥಾಕಾಲಕ್ಕೆ ಸ್ವಾಗತ. ಸ್ನೇಹಿತರೆ, ನನ್ನ ಓದು ಈ ಮೂಲಕ ಕೇಳುವ ಮೂಲಕ ನಿಮ್ಮೆಲ್ಲರಿಗೂ ಸಹಾಯ ಆಗ್ತಿರೋದು ನಿಜಕ್ಕೂ ನಮಗೆ ಸಂತೋಷದ ವಿಷಯ. ಇವತ್ತು ಓದೋರಿಲ್ಲ, ಕೇಳೋರಿದ್ದಾರೆ, ನೋಡೋರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ನೋಡಿದ್ದಕ್ಕಿಂತ ಹೆಚ್ಚಾಗಿ ಓದುವಿಕೆ ಮತ್ತು ಕೇಳುವಿಕೆಗಳು ಮನುಷ್ಯನನ್ನು ಬಹಳ ಎತ್ತರಕ್ಕೆ ಬೆಳೆಸ್ತವೆ. ನಾವು ರಸ್ತೆ ಬಗ್ಗೆನೋ ಯಾರೋ ಕೆಟ್ಟೋದ್ರ ಬಗ್ಗೆನೋ ಏನೋ ಯೋಚನೆ ಮಾಡಿ ಹೊರಗಡೆ ಬರದೇ ಇದ್ದರೆ ನಾವು ಏನನ್ನು ಪಡೆಯೋದಕ್ಕೆ ಕೇಳೋದಕ್ಕೆ ಸಾಧ್ಯವಿಲ್ಲ. ರಸ್ತೆ ಭಾಳ ಇಕ್ಕಟ್ಟದಂತ, ಹೆವಿ ಟ್ರಾಫಿಕ್ ಅದ ಅಂತ ಕೂತಲ್ಲೇ ಹೇಳ್ಬೋದು. ಆದರೆ ಅದರ ಕಷ್ಟಗಳು ಏನು ಅಂತ ಕೇಳಿದಾಗ ನೀನನ್ನು ವರ್ಣಿಸೋದೇ ಬೇಕಿಲ್ಲ, ಅದನ್ನು ಸುಲಭವಾಗಿ ಜನರ ಮನಸ್ಸಿಗೆ ತಲುಪಿಸ್ತೇವೆ. ಭಾಳ ಹೆವಿ ರಶ್ ಇದೆ ಆ ಏರಿಯಾದಲ್ಲಿ, ರೂಟ್ ಚೇಂಜ್ ಮಾಡೋಣ ಅನ್ನೋ ಬುದ್ಧಿ ಬರುತ್ತೆ ನಮಗೆ. ಹಾಗೆ ಧರ್ಮದಲ್ಲೂ ಕೂಡ ಧರ್ಮದ ಶಾಸ್ತ್ರಗಳನ್ನು ಯಾಕೆ ಓದಬೇಕು ನಾವು ಅಂದರೆ, ನಮಗೆ ನಾವು ಅಂಥ ದಾರಿಯಲ್ಲಿ ಹೋಗಬೇಕಾದಂಥ ಬರುವ ಕಷ್ಟಗಳ ಬಗ್ಗೆ ಒಂದು ಸೂಚನೆ ಅಂಥ ಕಥೆಗಳು. ಅವನ ಧಾರ್ಮಿಕ ಕಥೆಗಳು ಅಂತಾರೆ, ಸತ್ಯಸಂಗತಿಗಳು ಅಂತಾರೆ, ಉಪನಿಷತ್ ಕಥೆಗಳು, ವೇದದ ಕಥೆಗಳು ಓದುವ ಹವ್ಯಾಸ ಇದ್ದವರು ಹುಡುಕ್ತಾರೆ ಪುಸ್ತಕಗಳನ್ನು. ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಅನೇಕ ಕಥೆಗಳಲ್ಲಿ ಇದು ಬಹಳ ಇಷ್ಟ. ಧೃತರಾಷ್ಟ್ರನಿಗೆ 100 ಜನ ಮಕ್ಕಳು, ಆದರೆ ಆತನ ಕಣ್ಣೇ ಇರಲಿಲ್ಲ. ಆತನಿಗೆ ಅದೇ ಇತ್ತು, ಕಣ್ಣೇ ಇಲ್ಲಲ್ಲ ನನಗೆ, ಒಂದು ಮಗುವನ್ನು ನೋಡೋದಾಗಲಿಲ್ಲಲ್ಲ ನನಗೆ ಅಂತಕ್ಕಂಥ ವೇದನೆ ಆತನ ಮನಸ್ಸಿನಲ್ಲಿ ಯಾವಾಗಲೂ ತುಂಬ್ತಿತ್ತು. ಶ್ರೀಕೃಷ್ಣ ಪರಮಾತ್ಮ ಅವರ ಆಸ್ಥಾನಕ್ಕೆ ಬಂದೇ ಬರ್ತಿದ್ರು, ಧೃತರಾಷ್ಟ್ರನಿಗೆ ಗೌರವ ಸಲ್ಲಿಸ್ತಿದ್ರು. ಹೀಗೆ ಮಾತಾಡ್ತಾ ಒಂದು ಉದ್ಯಾನವನದ ಕಡೆ ಧೃತರಾಷ್ಟ್ರನ ಕೈ ಹಿಡ್ಕೊಂಡು ಕೃಷ್ಣ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಕೇಳಿದ್ನಂತೆ ಧೃತರಾಷ್ಟ್ರ, ಕೃಷ್ಣ ನಿನ್ನನ್ನು ಜನ ದೇವರು ಅಂತ ತಿಳಿತಾರಪ್ಪ. ಏ ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ ಅಂತ ತಂತಾನೆ. ಇಲ್ಲ, ನೀನು ಭಗವಂತನ ಅವತಾರವೇ ಅಂತ ನನಗೂ ಗೊತ್ತಿದೆ, ನಾನು ಶಾಸ್ತ್ರಗಳನ್ನು ಕೇಳಿದವನಿದ್ದೀನಿ, ನನ್ನೊಂದು ಸಂದೇಹ ನೀನು ದೂರ ಮಾಡ್ತೀಯ? ಏ ನೀವು ದೊಡ್ಡವರು ತಾತ ನನಗೆ, ನಾನೇ ನಿಮ್ಮ ಸಂದೇಹ. ಇಲ್ಲಪ್ಪ, ನಿನ್ನಲ್ಲಿ ದೈವಿಕ ಅಂಶ ಇದೆ, ನೀನು ಸಾಮಾನ್ಯನಲ್ಲ ಎಲ್ಲ ಆತನನ್ನು ಹೊಗಳಿ ರಮಿಸಿ ಹೇಳು, ಏನು ಸಮಸ್ಯೆ ಹೇಳು ಅಂತ ಕೇಳಿದಾಗ ಆತ ಹೇಳ್ತಾನೆ, 100 ಜನ ಮಕ್ಕಳು, ಅಷ್ಟು ಅತುಲ ಐಶ್ವರ್ಯ ನಂದು, ನನಗೆ ಯಾಕೆ ಕಣ್ಣಿಲ್ಲ? ಯಾವ ಕರ್ಮಕ್ಕೋಸ್ಕರ ನನಗೆ ಇವತ್ತು ಅಂಧತ್ವ ಬಂದಿದೆ? ನನಗೆ ಯಾಕೆ ಕಣ್ಣಿಲ್ಲ? ಕಣ್ಣು ಕೊಡ್ಬೋದು ನೀನು, ಆದರೆ ಅಂಧತ್ವ ಯಾಕೆ ಬಂತು ನನಗೆ? ಒಂದೇ ಒಂದು ಮಕ್ಕಳ ಮುಖ ನೋಡೋದಕ್ಕಾಗಲಿಲ್ಲಲ್ಲ, ನಾನು ಮೈಕೈ ಸವರಿನೇ ನೋಡಬೇಕಲ್ಲ, ಅಂಥ ಒಂದು ಹಿಂಸೆ ನನಗೆ ಯಾಕೆ ಭಗವಂತ ಕೊಟ್ಟ? ಪೂರ್ವ ಜನ್ಮದ ನನ್ನ ಕರ್ಮ ಏನು ಅನ್ನೋದನ್ನು ಹೇಳ್ತೀಯ ಅಂತ ಕೇಳಿದಾಗ, ನೀವು ಕೇಳ್ತೀನಿ ಅಂತ ಹೇಳ್ತೀನಿ, ಇನ್ನು ನನಗಿಂತ ಹಿರಿಯರು ಅಂತ ಹೇಳಿದಾಗ, ಹೇಳು ಅಂದಾಗ, ಭಾಳ ಹಿಂದೆ ನೀವು ರಾಜಮಂತನದಲ್ಲೇ ಹುಟ್ಟಿದ್ರಿ, ಅವ್ರಿಗೆ ಏಕಮಾತ್ರ ಪುತ್ರ ನೀನೊಬ್ಬನೇ.
ನೀನು ಹುಟ್ಟಿದಾಗ ಮುದ್ದಾಗಿ ಬೆಳೆದ್ರಿಂದ ನಿನ್ನಲ್ಲಿ ಹಿಂಸಾ ಪ್ರವೃತ್ತಿ ಬೆಳೀತು. ಎಂಥ ಹಿಂಸಾ ಪ್ರವೃತ್ತಿ ಅಂದರೆ, ಅಲ್ಲೇ ಮನೆ ಅಂಗಳದಲ್ಲೇ ಇರತಕ್ಕಂಥ ಒಂದು ಸಣ್ಣ ಸರೋವರದಲ್ಲಿ ಅನೇಕ ತಾವರೆ ಹೂಗಳ ಮಧ್ಯೆ ಒಂದು ಹಂಸ ಪಕ್ಷಿ ತನ್ನ 8-10 ಮರಿಗಳ ಜೊತೆ ಓಡಾಡ್ತಾ ಇತ್ತು. ಪುಟ್ಟ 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 ಮರಿಗಳವೆಲ್ಲ, ಅದ್ರ ಮಧ್ಯೆ ಹಂಸ, ಅದು ತಾಯಿ ಮೇಲೆ ಏರ್ತಿದ್ವು, ಕೆಳಗಡೆ ಹಾರ್ತಿದ್ವು. ಇವನ್ನೆಲ್ಲ ಮಾಡ್ತಾ ಆನಂದವಾಗಿರ್ಬೇಕಾದ್ರೆ ನೀನು ರಾಜನ ಮಗ, ನಿನಗೆ ಅದು ಹೇಗೆ ಬಂತು ಏನೋ, ಅದಕ್ಕೂ ಕರ್ಮಫಲ ಅಂತ ಕಾಣ್ತದೆ. ಅಲ್ಲಿರ್ತಕ್ಕಂಥ ಒಂದು ಕಡ್ಡಿನ ತಗೊಂಡು ಅದು ಎಲ್ಲ ಜೊತೆಗೆಲ್ಲ ಆಟ ಆಡಿಸಿದೆ. ಆ ಹಂಸ ಸಣ್ಣ ಸಣ್ಣ ಆಹಾರದ ತುಣುಕುಗಳನ್ನು ಅಥವಾ ಏನೋ ಅಲ್ಲಿ ಸಿಕ್ಕಂಥ ನೀರಿನಲ್ಲಿ ಸಿಕ್ಕಂಥ ಆಹಾರ ಪದಾರ್ಥಗಳನ್ನ ತನ್ನ ಮರಿಗೆ ಗುಟುಕು ಕೊಡ್ತಾ ಇತ್ತು. ಒಂದು ಮರಿಗೆ ಹಿಂಗೆ ತಿರುಗಿದ ತಕ್ಷಣ ಆ ಕಡೆ ತಿರುಗ್ತಿತ್ತು, ಸುತ್ತ ನೋಡ್ತಾ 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 ಅಷ್ಟು ಮರಿಗಳಿಗೆ ಗುಟುಕನ್ನು ಕೊಡ್ತಾ ಇತ್ತು. ಆವಾಗ ನಿನ್ನ ಬಾಲಬುದ್ಧಿ ಏನು ತೋಚಿತೋ ಏನೋ, ನೀನು ಆ ತಾಯಿ ಹಂಸದ ಕಣ್ಣಿಗೆ ಅಲ್ಲಿರ್ತಕ್ಕಂಥ ಕಡ್ಡಿಯಿಂದ ಚುಚ್ಚಿಬಿಟ್ಟೆ ನೀನು. ಎರಡೂ ಕಣ್ಣುಗಳಿಗೆ ಕಣ್ಣು ಹೋಗ್ಬಿಟ್ಟು ಅದು ದಳ ದಳ ರಕ್ತ ಸುರಿತಾ ಇದೆ. ಆ ಮರಿಗಳು ತಾಯಿ ಏನೋ ತಿನ್ನಿಸ್ತಾ ಸುತ್ತ ಬರ್ತವೆ, ಯಾವ ಮರಿ ಬಾಯಲ್ಲಿ ಇಡಬೇಕು ಅಂತ ಗೊತ್ತಲ್ಲಾರದೆ ಮರಿ ಓಡಾಡ್ಬಿಡ್ತು. ಕಂಡು ಚಪ್ಪಾಳೆ ತಟ್ಟುಕೊಂಡು ನಕ್ಕಿ ನೀನು. ಆ ಮರಿಗಳು ಕಾಣ್ತಿರ್ಲಿಲ್ಲ, ಆದರೂ ಅದಕ್ಕೆ ಆಹಾರ ಕೊಡೋದನ್ನ ನಿಲ್ಲಿಸಲಿಲ್ಲ ತಾಯಿ ಹಂಸ. ಸುತ್ತಮುತ್ತ ಓಡಾಡಿ ಅದು ಎಲ್ಲೆಲ್ಲಿ ಮರಿ ಇಲ್ಲದೆ ಇರೋದು ಹುಡುಕಾಡೋದು, ಕೊಡೋದು, ಎಲ್ಲೋ ಅದು ಬೀಳೋದು ನೋಡಿ ಚಪ್ಪಾಳೆ ತಟ್ಕೊಂಡು ನಕ್ಕಿಬಿಟ್ಟೆ ನೀನು. ಅದರ ಪಾಪದ ಫಲವೇ ಈ ಜನ್ಮದಲ್ಲಿ ನೀನು ಮಹಾರಾಜನಾಗಿ ಹುಟ್ಟಿದರೂ ಕೂಡ ನಿನ್ನ ಮಕ್ಕಳನ್ನೇ ನೀನು ಮುದ್ದಿಸಲಾರದೆ ನೋಡಲಾರದೆ ಹೋದೋದಕ್ಕೆ ಕಾರಣ ಆ ಹಂಸ ಪಕ್ಷಿ ನೊಂದಂಥ ಶಾಪ. ಅದು ಏನು ಋಷಿಯಲ್ಲ, ಮುನಿಯಲ್ಲ, ಜ್ಞಾನಿಯಲ್ಲ ಹಂಸ ಪಕ್ಷಿ, ಅದೊಂದು ಪಕ್ಷಿ. ಆದರೂ ಕೂಡ ಅದು ನೊಂದ್ಕೊಂಡ್ಬಿಡುತ್ತಲ್ಲ, ಆ ನೋವು ನಿನ್ನ ಪಾಪಕರ್ಮದ ರೂಪದಲ್ಲಿ ಬಂತು. ಅದಕ್ಕೆ ಇನ್ನೊಬ್ಬರನ್ನು ನೋಯಿಸಬಾರ್ದು ಅನ್ನೋದು, ಇದಕ್ಕೆ ಯಾವ ಕಾರಣಕ್ಕೆ ನೋಯಿಸಿದ್ರು ಅದು ಪಾಪದ ರೂಪದಲ್ಲಿ ನಿನ್ನ ಹೆಗಲೇ ಇರ್ತದೆ ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳಿದಾಗ ದಶರಥ ಅನ್ಕೊಂಡಂತೆ ಪರೋಪಕಾರದಲ್ಲಿ ಇನ್ನೊಬ್ಬರನ್ನ ಪ್ರೀತಿಸೋದ್ರಲ್ಲಿ ಎಂಥ ಶಕ್ತಿ ಇದೆ. ಹೌದು, ನಾನು ತಪ್ಪು ಮಾಡಿದೆ, ಈ ಜನ್ಮ ಹೇಗಾದರೂ ಮುಗಿದ್ರೆ ಸಾಕು ನನಗೆ, ಅದು ಹೇಗೆ ಮುಗೀತದೆ ಸ್ವಲ್ಪ ಹೇಳು ಅಂತ ಕೇಳಿದ ಕೃಷ್ಣ ಹೇಳ್ದ, ನಾನು ನೀವೆಲ್ಲ ದೇವರನ್ನು ತಿಳ್ಕೊಂಡಿರ್ಬೋದು, ಆದರೂ ಭವಿಷ್ಯವನ್ನು ಹೇಳೋ ಶಕ್ತಿ ನನಗಿಲ್ಲ, ಅದು ಕಾಲಕ್ಕೆ ಮಾತ್ರ. ಕಾಲವನ್ನೂ ಮೀರಿದವನು ಭಗವಂತ, ಭಗವಂತನನ್ನೂ ಮೀರಿದ್ದು ಕಾಲ. ಅದಕ್ಕೆ ದಯವಿಟ್ಟು ಇದನ್ನು ಮಾತ್ರ ಕೇಳಬೇಡ ಅಂತ ಹೇಳಿದಂತೆ. ಅದಕ್ಕೆ ಪರರಿಗೆ ಹಿಂಸೆ ಏನೋ ಸಣ್ಣ ತಿಳಿಯದೇ ಮಾಡಿದ್ರೆ ತಪ್ಪು ಕಡಿಮೆ, ಆದರೂ ಒಂದಲ್ಲ ಒಂದು ಕಾರಣಕ್ಕಾಗತ್ತೆ. ತಿಳಿದು ಏನು ತಪ್ಪು ಮಾಡ್ತೀವಿ ಅದು ಕರ್ಮದ ರೂಪದಲ್ಲಿ ನಮ್ಮ ಬೆನ್ನತ್ತದೆ. ಇವತ್ತು ನಾವು ಲೋಕದಲ್ಲಿ ಕಾಣುವಂಥ ಎಲ್ಲ ಅಪಘಾತಗಳು, ಎಲ್ಲ ದುರಾಚಾರಗಳು, ಎಲ್ಲ ಅನ್ಯಾಯಗಳು ಸುಮ್ಮನೆ ನಡೀತಿಲ್ಲ. ಅವೆಲ್ಲ ಹಿಂದೆ ಅವರು ಮಾಡಿರ್ತಕ್ಕಂಥ ಪಾಪಕರ್ಮಗಳ ಪ್ರತೀಕಾರ ರೂಪವಾಗಿ ಇನ್ನೊಬ್ಬರಿಂದ ಅದನ್ನು ಪಡೆದು ಅಥವಾ ಶಿಕ್ಷೆ ಪಡ್ಕೊಂಡು ಅದನ್ನು ಅನುಭವಿಸ್ತಿದ್ದಾರೆ. ಅನುಭವಿಸೋದು ಮುಗಿಯೋವರೆಗೂ ಅವರಿಗೆ ಮೋಕ್ಷ ಇಲ್ಲ. ಈ ಕಥೆಯನ್ನು ಓದಿದಾಗ ನನಗೆ ಪೇಜಾವರ ಶ್ರೀಗಳು ಒಂದು ಸಾರಿ ಅವರ ತತ್ವವಾದನೋ ಒಂದು ಯಾವುದೋ ಮ್ಯಾಗ್ಝಿನಲ್ಲೋ ಅಥವಾ ಒಂದು ಯಾವುದೋ ಅವರ ಬಗ್ಗೆ ಒಂದು ಸ್ಮರಣ ಸಂಚಿಕೆಯಲ್ಲೋ ಒಂದು ಆರ್ಟಿಕಲ್ ಬರೆದಾಗ ಪೇಜಾವರ ಶ್ರೀಗಳು ಒಂದು ಘಟನೆ ಜ್ಞಾಪಕ ಆಯಿತು. ಪೇಜಾವರ ಶ್ರೀಗಳು ಅದರಲ್ಲಿ ಏನು ಹೇಳಿದರು ಅಂದರೆ, ಅವರಿಗೆ ತಣ್ಣೀರು ಸ್ನಾನ ಮಾಡೋದಾಗ್ತಿರ್ಲಿಲ್ವಂತೆ. ತಣ್ಣೀರು ಸ್ನಾನ ಮಾಡೋದು ಇಲ್ಲ, ಅವರು ಸ್ವಲ್ಪ ಬಿಸಿ ಬಿಸಿ ಆಗಿದ್ರೆ ಬಿಸಿನೀರೇ ಸ್ನಾನ ಮಾಡ್ತೀನಿ, ತಣ್ಣೀರು ನಂಗೆ ತಡೆಯಲ್ಲ ಅಂತ ಪ್ರವಚನದಲ್ಲಿ ಯಾವ್ದು ಹೇಳಿದ್ದನ್ನು ಕೊಟ್ಟಿದ್ರು. ಏನು ಯಾಕೆ ಯತಿಗಳು ತಣ್ಣೀರು ಸ್ನಾನನೇ ಮಾಡ್ತಾರೆ, ನೀವ್ಯಾಕೆ ಬಿಸಿನೀರು ಸ್ನಾನ ಮಾಡ್ತೀರಾ ಅಂತ ಯಾರೋ ಕೇಳಿದಾಗ ಅವ್ರು ಹೇಳಿದಂಥ ಘಟನೆ ಪ್ರಕಟ ಆಗಿತ್ತು. ತತ್ವವಾದದಲ್ಲೋ ಅಥವಾ ಯಾವುದೋ ಅವರ ಬಗ್ಗೆ ಇರ್ತಕ್ಕಂಥ ಒಂದು ವಾರ್ಷಿಕ ಸಂಚಿಕೆಯಲ್ಲೋ ಇದು ನಾನು ಓದಿದ್ದು. ಅವ್ರು ಯಾವುದೋ ಪ್ರವಚನದಲ್ಲಿ ಹೇಳಿದ್ರಂತೆ. ಏನು ಅಂದರೆ, ಅವರು ಚಿಕ್ಕವರಿದ್ದಾಗ 5-6 ವರ್ಷದ ಬಾಲಕ ಇದ್ದಾಗ ಒಂದು ಬೆಕ್ಕಿನ ಮರಿ ಜೊತೆ ಆಟ ಆಡ್ತಾ ಆಟ ಆಡ್ತಾ ಅದನ್ನು ನೀರಿನಲ್ಲಿ ಹಾಕಿಬಿಟ್ರಂತೆ, ತಣ್ಣೀರಿನಲ್ಲಿ. ಆ ಮರಿ ಎಲ್ಲ ಚಳಿ ಚಳಿಗೆ ನಡುಗೋದು, ಓಡಾಡೋದು, ಆ ಕಡೆ ಹುಡುಕಿ ದಂಡೆ ಏರೋದು, ಇದೆಲ್ಲ ನೋಡಿದ್ರಂತೆ ಅವರು. ತಮಾಷೆ ಮಾಡಿದ್ರು, ಯಾರೋ ಬೈದು ಆಮೇಲೆ ಬೆಕ್ಕನ್ನು ಮೇಲೆ ಹಾಕಿದ್ರು, ಈ ಬಾಲಕನನ್ನು ಆ ಕಡೆ ಕಳಿಸಿದರು. ಅದನ್ನು ಅವರು ಹೇಗೆ ತುಲನೆ ಮಾಡಿದರು ಅಂದರೆ, ನನಗೆ ತಿಳಿಯದ ವಯಸ್ಸಿನಲ್ಲಿ ಕೂಡ ನಾನು ಆ ಸಣ್ಣ ಬೆಕ್ಕಿನ ಮೇಲೆ ತಣ್ಣೀರಲ್ಲಿ ಹಾಕಿ ಅದು ನಡುಗೋದನ್ನು ನೋಡಿ ಆನಂದ ಪಟ್ಟಿದ್ದೆ, ತಿಳುವಳಿಕೆ ಇಲ್ಲದಿದ್ದರೂ ಕೂಡ. ಬಹುಶಃ ಆ ಬೆಕ್ಕು ನನಗೆ ಅಥವಾ ಆ ಬೆಕ್ಕಿನ ತಾಯಿಯೇ ನನಗೆ ಏನಾದರೂ ಶಾಪ ಕೊಟ್ಟಿರ್ಬೋದು. ನನಗೂ ಕೂಡ ತಣ್ಣೀರು ಅಂದರೆ ಇವತ್ತಿಗೂ ಭಯ ಬರೋದು, ತಣ್ಣೀರು ಸ್ನಾನ ಮಾಡೋಕ್ಕಾಗದೇ ಇರೋದು ಇದೇ ಕಾರಣಕ್ಕೆ ಅಂತ ಹೇಳಿದ್ರಂತೆ. ಇಂಥ ವಿಚಕ್ಷಕ ಬುದ್ಧಿ ನಮ್ಮೆಲ್ಲರಿಗೂ ಬರಬೇಕು. ನಮಗೇನಾದರೂ ಆದಾಗ, ಅಪಮಾನ ಆದಾಗ, ಗಾಯ ಆದಾಗ, ಕಷ್ಟಕಾಲ ಬಂದಾಗ ಸುಮ್ಮನೆ ಬಂದಿರೋದಿಲ್ಲ. ನಾವು ಯಾರಿಗೋ ಏನೋ ಮಾಡಿದ್ದೀವಿ, ನಾವು ಯಾರಿಗೋ ಏನೋ ಮಾಡಿ ಅನ್ನೋ ಭಾವನೆ ಬಂದಾಗ ನಾವು ಆ ಪಾಪವನ್ನು ಭರಿಸೋ ಶಕ್ತಿಯನ್ನು ಭಗವಂತನೇ ಕೊಡ್ತಾನೆ. ಅದಕ್ಕೆ ಪಾಸಿಟಿವ್ ಥಿಂಕಿಂಗ್ ಅಂತ. ನನಗೆ ಹಿಂಗಾಗಿದೆ, ನಾನು ಇನ್ನೊಬ್ರಿಗೆ ಹಿಂಗೆ ಮಾಡಬೇಕು ಅಂತ ನೀವು ಹೋದರೆ ಏಳೇಳು ಜನ್ಮಗಳ ಕಾಲ ನೀವು ದರಿದ್ರರು, ಅಂಧರು, ವಿಕಲಾಂಗರು, ಇವೆಲ್ಲ ಏನಿದೆ ಪೂರ್ವಜನ್ಮ ಕೃತಂ ಪಾಪಂ ಅಷ್ಟೆ. ಅವುಗಳೆಲ್ಲ ಅನುಭವಿಸೋದಲ್ಲದೆ ಮುಗಿಯದಾವ ದಶೆ ಬಂದಡಂ ಅಂತ ಹೇಳ್ತಾರೆ. ಸಹನೆ ವಜ್ರದ ಕವಚ ಮಂಕುತಿಮ್ಮ. ಎಲ್ಲದಕ್ಕೂ ಸಹನೆ ಅನ್ನೋದು ವಜ್ರದ ಕವಚ ಅಂತ ಹೇಳ್ತಾರೆ. ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕರಿ, ಗ್ರಹಗತಿಯ ತಿದ್ದುವನು ಜೋಯಿಸನು ಜಾತಕರಿ, ವಿಹಿತವಾಗಿಹುದರ ಗತಿ ಸೃಷ್ಟಿವಿಧಿಯಂ, ಸಹಿಸದಲ್ಲದೆ ಮುಗಿಯದಾವ ದಶೆ ಬಂದೊಡಂ, ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ DVG Mankutimma ಅನ್ನೋ ಕಗ್ಗದಲ್ಲಿ ಹೇಳಿದರೆ ಅದು ಅನೇಕ ಜನ ಯತಿಗಳು, ರಾಜರು ಎಲ್ಲರೂ ಒಪ್ಪುವಂಥ ಮಾತು. ಅದಕ್ಕೆ ಬಂದ ಕಷ್ಟಗಳನ್ನು ಸಹಿಸಿಕೊಂಡು ಅನುಭವಿಸುವುದೇ ಅದಕ್ಕಿರ್ತಕ್ಕಂಥ ಪರಿಹಾರ ಮಾರ್ಗ ಆಗಲಿ, ಯಾವುದೋ ತಾಯ್ತ ಕಟ್ಸ್ಕೊಂಡೆ, ಯಾವುದೋ ದೇವರಿಗೆ ನಡ್ಕಂಡೆ, ಇವೆಲ್ಲ ಇಲ್ಲ. ಸಜ್ಜನರಾಗಿ ಬಾಳಬೇಕು. ಸಾತ್ವಿಕತೆಗಿಂತ ಮಿಗಿಲಾದಂಥ ತಪಸ್ಸು ಇನ್ನೊಂದಿಲ್ಲ. ಪರೋಪಕಾರ ಅರ್ಥಂ ಇದಂ ಶರೀರಂ ಅಂತ ಎಷ್ಟಾಗುತ್ತೆ ಅಷ್ಟು ಪರೋಪಕಾರವನ್ನು ಮಾಡಿರಿ. ಆ ಪರೋಪಕಾರ ನಿಮ್ಮನ್ನಷ್ಟೇ ಅಲ್ಲ, ನಿಮ್ಮ ಸಂತಾನ, ನಿಮ್ಮ ವಂಶವನ್ನು ಕೂಡ ಬೆಳೆಸ್ತದೆ ಅನ್ನೋದಕ್ಕೆ ಈ ಕಥೆ ಉದಾಹರಣೆ. ನಮಸ್ಕಾರ, ಮತ್ತೆ ಸಿಗೋಣ.